ಮತ್ತು ಸಂಸ್ಥಾಪಕರು ಹಾಗೂ ಸಮಾಜ ಸೇವಕರು ಈ ದಿನ ವಿಶೇಷ ಹಾಗೂ ಸಮಾಜ ಸೇವಕರು ಈ ದಿನ ವಿಶೇಷ ಗಣೇಶ ಕಾರ್ಯಕ್ರಮ. ನಿಮ್ಮಲ್ಲಿ ಕೆಲ ಪ್ರಾರ್ಥನೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶುಕ್ಲಾಂ ಭರದರಂ.
ಸಂಪೂರ್ಣ ಕೃಪಾಕಟಾಕ್ಷ ಫಲಸಿದ್ಧಿರಸ್ತು. ಸನ್ಮಂಗಳಾನಿ ಭವಂತು. अस्यां शुभतिथौ पूर्वसङ्कल्पिता प्रकारेण विशेषेण गोत्रोद्भवस्य विष्णुगोत्रोद्भवस्य मोहन कृष्णानामधेयस्य सह कुटुम्बानां ಗೋವಿಂದ ಗಣಪತಿ ಪಾದಾರವಿಂದ ಗೋವಿಂದ ಪಾರ್ವತೀ ಪತಯೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ವಿಶೇಷೇಣ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿರಸ್ತು. ಸನ್ಮಂಗಳಾನಿ ಭವಂತು. ವಿಶೇಷವಾಗಿ ಕ್ಷೇತ್ರ ಆಗಿರ್ಬೋದು, ಈ ಒಂದು ಗ್ರಾಮ ಅಭಿವೃದ್ಧಿ ಆಗಿರ್ಬೋದು, ವಿಶೇಷವಾಗಿ ಭಗವಂತನ ಅಂತ ಈ ಕಡೆ ಪ್ರದಕ್ಷಿಣೆ ಮಾಡಿ ಭಗವಂತನ ಹೂವು ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಅಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜಗದೀಶ್ವರ. ಆತ್ಮಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಶತಮಾನಂ ಭವತಿ ಶತಾಯು ಬೃಹತೇಂದ್ರಾಯುಷ್ಯೇವೇಂದ್ರೇ ಪ್ರತಿಷ್ಠತಿ ಉನ್ನತಿ.
ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ, ಮಾಧವ ಸ್ವಾಗತಂ.
ಕೃಷ್ಣ ಶರಣಾಗತಂ ಕೃಷ್ಣ ಮಾಧವ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ.
ಚಪ್ಪಾಳೆ ಮುಖಾಂತರ ಸಹಕರಿಸಬೇಕು.
ಅದೇ ತರ ಗಂಗರೆಡ್ಡಣ್ಣವರು ಕೂಡ ನೇತಾಜಿ ಯುವಕರ ಸಂಘದ ವತಿಯಿಂದ ಮಾಲಾರ್ಪಣೆ. ಅದೇ ತರ ಬಾಬು ರೆಡ್ಡಿ ಅಣ್ಣವರು ಕೂಡ ನೇತಾಜಿ ಯುವಕರ ಸಂಘದ ವತಿಯಿಂದ ಮಾಲಾರ್ಪಣೆ. ಅದೇ ತರ BM Ramesh ಅಣ್ಣವ್ರಿಗೂ ನೇತಾಜಿ ಯುವಕರ ಸಂಘದ ವತಿಯಿಂದ ಮಾಲಾರ್ಪಣೆ. ಅದೇ ತರ ಸದಾಶಿವಣ್ಣವ್ರಿಗೂ ನೇತಾಜಿ ಯುವಕರ ಸಂಘದ ವತಿಯಿಂದ ಮಾಲಾರ್ಪಣೆ. ಅದೇ ತರ ತೇಜು.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಸ್ಮರಾಮಿ ಸ್ಮರಾಮಿ ಸ್ಮರಾಮಿ. ಅಭಿತಾತ ಸಿದ್ಧತ್ವಂ ಪೂಜಿತೋ ತಸ್ಮೈ ಶ್ರೀ ಗಣಾಧಿಪತಯೇ ನಮಃ. ಓಂ ಗಣಾನಾಂತ್ವ ಗಣಪತೆ. ಜಂಬೂದ್ವೀಪೇ ಭರತವರ್ಷೇ ಭರತಖಂಡೇ ನರೋ ದಕ್ಷಿಣ ದಿಗ್ಭಾಗೆ ಮಹಾಭೂಂ ಮಹಾಭೂಂ ಗಂಧಾಭೂಂ ತಪಃ ಸತ್ಯಂ ಮನುವೇಶ್ಯಾತ್ ಪ್ರಚೋದಯಾತ್ ಮಹಾಗಣಪತಿ. ಜಯ ಪಾರ್ವತೀಪತೇ.
ಸೀಮನ್ ಬಂಡಳ್ಳಿಯ ಅಕ್ಕಂದರಿಗೆ, ತಾಯಂದಿರಿಗೆ, ಅಣ್ಣಂದಿರಿಗೆ, ನನ್ನ ಪ್ರೀತಿಯ ಮುದ್ದಿನ ಮಕ್ಕಳಿಗೆ ಮತ್ತು ಈ ಊರಿನ ಮುಖಂಡರುಗಳಿಗೆ, ವಿಶೇಷವಾಗಿ ನಮ್ಮ ಶಿವಣ್ಣನವರಿಗೆ ಮತ್ತು ನಮ್ಮ ಗೋವಿಂದಣ್ಣನವರಿಗೆ ಮತ್ತು ಗೋವಿಂದಣ್ಣ ಸಂಗಡಿಗರು ಮತ್ತು ನಮ್ಮ ಸೀಮನ್ ಬಂಡಳ್ಳಿಯ ಯುವಕರಿಗೆ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಆ ಭಗವಂತ ವಿನಾಯಕ ಇವತ್ತು ಏನು ಈ ಭಕ್ತಿಯಿಂದ ಭಕ್ತಿಪೂರ್ವದಿಂದ ಈ ಒಂದು ಹಬ್ಬವನ್ನು ಮಾಡ್ತಾ ಇದ್ದೀರಿ, ಈ ಒಂದು ಭಕ್ತಿಯ ಗಣಪತಿಯವರು ಮುಟ್ಟಿ ಈ ಊರಲ್ಲಿರುವಂಥ ಎಲ್ಲ ವಿಘ್ನಗಳು ದೂರವಾಗಿ ಇಲ್ಲಿರುವಂಥ ಎಲ್ಲ ಯುವಕರಿಗೂ ಮತ್ತೆ ನನ್ನ ಅಕ್ಕಂದ್ರಿಗೂ ತಾಯಂದ್ರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಮತ್ತು ಇಲ್ಲಿರುವಂಥವ್ರಿಗೆ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಆ ಭಗವಂತ ಎಲ್ಲರಿಗೂ ಪ್ರಾರ್ಥಿಸಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಈ ಊರಿಗೆ ಬಂದಾಗೆಲ್ಲ ಎಲ್ಲೋ ಒಂದು ಕಡೆ ಸ್ವರ್ಗದಲ್ಲೇ ನಾನು ಇರ್ತೀನೇನೋ ಅನ್ನೋ ಒಂದು ಭಾವನೆಯನ್ನ ನನ್ನ ಪುಟಾಣಿ ಮಕ್ಕಳು ತರಿಸ್ಕೊಡ್ತಾರೆ. ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ಯಾರೋ ಗೊತ್ತಿಲ್ಲ, ಆದ್ರೂ ಮೋಹನ್ ಕೃಷ್ಣಣ್ಣ ಅಂತಂದ್ರೆ ಅಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದೀರಾ. ನಿಮ್ಮ ಪ್ರೀತಿ ನೋಡ್ತಾ ಇದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಯಾವುದೋ ಒಂದು ಜನ್ಮದಲ್ಲಿ ನಾನು ನಿಮ್ಮ ಗೆಲಿನ ಹುಟ್ಟಿದ್ದೇನೋ ಗೊತ್ತಿಲ್ಲ. ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟೊಂದು ದೂರ ಕರೆಸಿ ನಮ್ಮ ಗೋವಿಂದಣ್ಣ ಮತ್ತೆ ಸಂಗಡಿಗರು ಮತ್ತೆ ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯ ಶಿವಣ್ಣನವರು ಒಂದು ಅವಕಾಶ ಕೊಟ್ಟ ದೇವರಲ್ಲಿ ಪೂಜೆ ಮಾಡಿ ಪ್ರಾರ್ಥಿಸ್ಕೊಂಡು ನನ್ನ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಿಮ್ಮ ನೆಚ್ಚಿನ ಸಮಾಜ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ದೊಡ್ಡದಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಕೋರೋಣ.
ದಯವಿಟ್ಟು ಎಲ್ಲ ಪ್ರಸಾದ ಇರುತ್ತೆ. ಕೃಷ್ಣನಿಗೆ.